ಎರಡು ಲಕ್ಷ ಮೂವತ್ತು ಸಾವಿರ ರೈತರು ಬರೀ ಬಾಗಲಕೋಟೆ ಜಿಲ್ಲೆಯಲ್ಲೇ ಇದ್ದಾರೆ, ಈ ಕ್ಷೇತ್ರದಲ್ಲಿದ್ದಾರೆ. ಎರಡು ಲಕ್ಷ ಶೌಚಾಲಯಗಳು ನಿರ್ಮಾಣಗೊಂಡು ಯಾವ ತಾಯಂದ್ರು ರಾತ್ರಿ ಆದ್ರೆ ಸಂಜೆ ಆದ್ರೆ ಬೀದಿಯಲ್ಲಿ ಕೂತಿರ್ತಿದ್ರೋ ಅವರು ಮನೆಯಲ್ಲೇ ಶೌಚಾಲಯಕ್ಕೆ ಹೋಗುವಂತ ವ್ಯವಸ್ಥೆ ಆಗಿದೆ ನರೇಂದ್ರ ಮೋದಿಯವರ ಕಾರಣಕ್ಕೆ. ಸುಮಾರು ಅರವತ್ತೆಂಟು ಸಾವಿರ ಜನರಿಗೆ ಬಾಗಲಕೋಟೆ ಜಿಲ್ಲೆ ಒಂದರಲ್ಲೇ ಈ ಕ್ಷೇತ್ರದಲ್ಲೇ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತವಾಗಿರುವಂತ ಅಥವಾ ಕಡಿಮೆ ಬೆಲೆಗೆ ಎಲ್ ಪಿ ಜಿ ಸಿಲಿಂಡರ್ಗಳು ಸಿಕ್ಕಿವೆ. ಹದಿನಾರೂವರೆ ಲಕ್ಷ ಜನರಿಗೆ ಧಾನ್ಯ ಉಚಿತವಾಗಿ ಸಿಗುತ್ತೆ. ನಲವತ್ತೈದು ಸಾವಿರ ಮನೆಗಳನ್ನ ಈ ಕ್ಷೇತ್ರದಲ್ಲಿ ಕಟ್ಟಿಕೊಡಲಾಗಿದೆ. ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಗ್ರಾಮ ಸಡಕ್ಕನ್ನ ಈ ಕ್ಷೇತ್ರವೊಂದಲ್ಲೇ ಮಾಡಲಾಗಿದೆ. ಏಳು ಲಕ್ಷ ಜನಕ್ಕೆ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಈ ಕ್ಷೇತ್ರವೊಂದರಲ್ಲೇ ಚಿಕಿತ್ಸೆ ಮಾಡಿಕೊಡಲಾಗಿದೆ. ಈ ಕ್ಷೇತ್ರದಲ್ಲಿ ನೂರು ಪರ್ಸೆಂಟ್ ಜನ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಬ್ಯಾಂಕ್ ನಲ್ಲಿ ಅಕೌಂಟ್ ಇರುವಂತೆ ಜನ್ಧನ್ ಅಕೌಂಟ್ ಅನ್ನ ಮಾಡಿಕೊಡಲಾಗಿದೆ. ಅಷ್ಟೇ ಅಲ್ಲ ಮಿತ್ರರೇ, ಸುಮಾರು ಒಂದೂವರೆ ಲಕ್ಷ ಎಲ್ ಇ ಡಿ ಬಲ್ಬ್ಗಳನ್ನ ಉಜಾಲ ಯೋಜನೆ ಅಡಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ವಿತರಿಸಲಾಗಿದೆ. ಎಷ್ಟಾಗಿದೆ ಕೆಲಸ, ನಾನು ಒಂದು ಹೈಲೈಟ್ ಅಷ್ಟೇ ನಿಮ್ಗೆ ಕೊಟ್ಟಿರೋದು. ಮಿತ್ರ, ನರೇಂದ್ರ ಮೋದಿ ಅವರು ಒಂದು ಕ್ಷೇತ್ರದಲ್ಲಷ್ಟೇ ಅಲ್ಲ, ಇಡೀ ದೇಶದ ಜನರಿಗೆ ಇಷ್ಟು ಅದ್ಭುತವಾಗಿರುವ ಕೆಲಸವನ್ನ ಮಾಡಿ ಎಲ್ಲಕ್ಕಿಂತ ಹೆಚ್ಚು ನರೇಂದ್ರ ಮೋದಿ ಅವರು ಸ್ವಾಭಿಮಾನದಿಂದ ಈ ನಾಡಿನ ಜನ ತಲೆ ಎತ್ತುವಂತೆ ಮಾಡಿದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಏನ್ರಿ ಮಾಡಿದೆ? ನೀವೆಲ್ಲರೂ ಓಟ್ ಹಾಕೋಕ್ಕಿಂತ ಮುಂಚೆ ಒಮ್ಮೆ ಯೋಚನೆ ಮಾಡಿ ಓಟ್ ಹಾಕಿ ಮಿತ್ರರೇ. ಈ ಬಾರಿ ಸುಮ್ ಸುಮ್ನೆ ಓಟ್ ಹಾಕ್ಬೇಡಿ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ ಬಳಿ ಬಂದಾಗ್ಲೂ ಕೂಡ ನರೇಂದ್ರ ಮೋದಿ ಅವರ ಸಾಧನೆಯನ್ನ ಬಿಚ್ಚಿಟ್ಟು ವೋಟ್ ಮಾಡಿ ಅಂತ ಕೇಳಿದ್ದೆ. ಈ ಬಾರಿ ಮತ್ತೆ ಸಾಧನೆಯನ್ನು ಬಿಚ್ಚಿಡ್ತೀನಿ, ಆದ್ರೆ ಕಂಪೇರ್ ಮಾಡಿ ಕರ್ನಾಟಕದಲ್ಲಿ ಬಂದಿರುವಂತ ಕಾಂಗ್ರೆಸ್ ಒಂದು ವರ್ಷ ಕಳೆಯೋದ್ರೊಳಗೆ ಏನ್ ಮಾಡಿದೆ ಅಂತಂದ್ರೆ, ಅವ್ರು ಹೇಳಿದ್ರು ಪ್ರತಿ ಇದೇ ಸಿದ್ದರಾಮಯ್ಯನವರು ಹತ್ತು ಕೆಜಿ ಅಕ್ಕಿ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಇದೇ ಮಾತು ಹೇಳಿದ್ರು, ಹತ್ತು ಕೆಜಿ ಅಂತ ಕೈಯಲ್ಲಿ ತೋರಿಸಿದ್ರು. ಆದ್ರೆ ಆಶ್ಚರ್ಯ ಏನಾಯ್ತು ಗೊತ್ತಾ? ಎಲೆಕ್ಷನ್ ಅಲ್ಲಿ ಗೆದ್ದ ತಕ್ಷಣ ಸಿದ್ದರಾಮಯ್ಯನವರು ಹೇಳಿದ್ರು ಐದು ಕೆಜಿ ಮೋದಿ ಕೊಡ್ತಾರೆ, ಐದು ಕೆಜಿ ನಾನು ಕೊಡ್ತೀನಿ ಅಂತ. ಅಲ್ಲಿವರೆಗೂ ಐದು ಕೆಜಿ ಕೊಡ್ತಾ ಇರೋದು ಮೋದಿ ಅಂತ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಗೊತ್ತಾಯ್ತು. ಜನ ಹೇಳಿದ್ರು ಐದು ಕೆಜಿ ಆದ್ರೂ ಕೊಡಪ್ಪ ಅಕ್ಕಿ, ನೋಡೋಣ ಮೋದಿ ಕೊಡ್ತಿದ್ದಾರಲ್ಲ, ನಿನ್ನ ಯೋಗ್ಯತೆಗೆ ತಕ್ಕಾಗಿ ಐದು ಕೆಜಿ ಕೊಡು ಅಂತಂದ್ರೆ ಸಿದ್ದರಾಮಯ್ಯನವರು ಹೇಳಿದ್ರು ನಾನು ಅಕ್ಕಿ ಕೊಡ್ತೀನಿ ಅಂತ ಹೇಳಲೇ ಇಲ್ಲ, ಧಾನ್ಯ ಕೊಡ್ತೀನಿ ಅಂದಿದ್ದು ಅಂತ. ಸುಳ್ಳು, ಅಕ್ಕಿ ಕೊಡ್ತೀನಿ ಅಂತಾನೆ ಹೇಳಿದ್ದು. ಧಾನ್ಯ ಕೊಡ್ತೀನಿ ಅಂದವರು ಕೆಲವರಿಗೆ ಜೋಳ ಕೊಡ್ತೀನಿ, ಕೆಲವರಿಗೆ ರಾಗಿ ಕೊಡ್ತೀನಿ ಅಂತಂದ್ರು, ಅದು ಕೊಡ್ಲಿಕ್ಕಾಗ್ಲಿಲ್ಲ. ಕೊನೆಗಂದ್ರು ಒಂದು ಕೆಜಿಗೆ ಇಷ್ಟು ಅಂತ ದುಡ್ಡು ಕೊಡ್ತೀನಿ ಅಂತ, ಅದು ಕೂಡ ಬರಲಿಲ್ಲ. ಒಂದು ಗ್ಯಾರಂಟಿಯನ್ನ ಸಮರ್ಥವಾಗಿ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ಕೈ ಗ್ಯಾರಂಟಿ ಎಂದ್ರು ಅಲ್ಲ, ಗ್ಯಾರಂಟಿಗೆ ಕೈ ಕೊಟ್ಟಿದ್ದ ಸರ್ಕಾರ ಇದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾದಂತ ಅಗತ್ಯ ಇದೆ. ಎರಡನೇದವರು ಹೇಳಿದ್ರು, ನಾವು ಹೆಣ್ಣು ಮಕ್ಕಳನ್ನ ದೇವಸ್ಥಾನಕ್ಕೆ ಅಥವಾ ಹೆಣ್ಣು ಮಕ್ಕಳಿಗೆ ಬಸ್ನಲ್ಲಿ ಫ್ರೀ ಮಾಡಿ.